Hello guys, welcome back our YouTube channel. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ BiggBoss season 12ರ ಶುಕ್ರವಾರದ ಎಪಿಸೋಡ್ ಏನಾಯಿತು ಅಂತ ನಿಮಗೆಲ್ಲರಿಗೂ ಕ್ಯೂರಿಯಾಸಿಟಿ ಇರುತ್ತೆ. ಇವತ್ತು ಆ ವಿಡಿಯೋ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಆ ಶುಕ್ರವಾರದ ವಿಡಿಯೋದ ಎಪಿಸೋಡಲ್ಲಿ BiggBoss ಅವರು ತೋರಿಸಿರೋ ಥರನೇ ಚಂದ್ರಪ್ರಭುಗೂ ಹಾಗೂ ಸತೀಶ್ ಅವ್ರಿಗೂ ಜಗಳ ಆಗುತ್ತೆ ಅಂತಲೇ ಹೇಳ್ಬೋದು. ಜಗಳ ಯಾಕಾಗುತ್ತೆ ಕಾರಣ ಬಂದ್ಬಿಟ್ಟು, ಸತೀಶ್ ಅವರು 4 ಗಂಟೆ 3 ಗಂಟೆ 3 ಅಷ್ಟು ಗಂಟೆ ಸ್ನಾನಕ್ಕೆ ಹೋದ್ರೆ ಪ್ರತಿಯೊಬ್ಬರಿಗೂ ಎಂಥವ್ರಿಗೆ ಆಗಲಿ ನಮಗೆ ಆಗಲಿ ಇರಿಟೇಷನ್ ಆಗ್ಬಿಡುತ್ತೆ, ಇರಿಟೇಟ್ ಆಗ್ಬಿಡುತ್ತೆ. ಹಾಗಾಗಿ ಚಂದ್ರಪ್ರಭಾ ಅವ್ರ ಮೇಲೆ ಒಂದು ಸ್ವಲ್ಪ ರೇಗಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೂ BiggBoss ಮನೆಯಲ್ಲಿ ಇದ್ದಂಥ ನೀರು ಕುಡಿಯೋಂಥ ಗ್ಲಾಸ್ನೇ ಎತ್ತಾಕಿ ಹೊಡೆದಾಕಿದ್ದಾರೆ ಅಂತಲೇ ಹೇಳ್ಬೋದು. ಅದಕ್ಕೆ ಏನು ಶಿಕ್ಷೆ ಕೊಡ್ತಾರೆ BiggBoss ಅವರು ಅಂತ ನಾವು ಕಾದು ನೋಡಬೇಕಾಗಿರುತ್ತೆ. ಅದಲ್ದಲೆ ಅಶ್ವಿನಿ ಗೌಡ ಬಂದ್ಬಿಟ್ಟು ಅದು ಅವರ ಅದರ ಮಧ್ಯೆ ಮೂಗು ತೋರಿಸಿ ಅವ್ರಿಗೆ ಸಮಾಧಾನಕರ ಮಾತುಗಳನ್ನು ಹೇಳ್ತಾ ಅವ್ರ ಬೇಳೆನ ಬೇಯಿಸ್ಕೊಂತ ಇದ್ದಾರೆ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ಈ ವಾರದ ಫೈನಲಿಸ್ಟ್ ಆಗಿ ಅಶ್ವಿನಿ ಗೌಡನೇ ಫೈನಲಿಸ್ಟ್ ಆಗಿ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಈ ಶುಕ್ರವಾರ ಅಲ್ಲ ಶನಿವಾರದ ಎಪಿಸೋಡಲ್ಲಿ ಈ ಕಿಚ್ಚನ ಪಂಚಾಯಿತಿಯಲ್ಲಿ ಯಾರಿಗೆಲ್ಲ ಯಾವ ಥರ ಕ್ಲಾಸ್ ತಗೊಂತಾರೆ ಸುದೀಪ್ ಸರ್ ಅಂತ ನಾವು ಕಾದು ನೋಡಬೇಕಾಗಿರುತ್ತೆ. ನನ್ನ ಅನಿಸಿಕೆ ಪ್ರಕಾರ, ಯಾಕಂದರೆ ಎಲ್ಲದರಲ್ಲೂ ಪ್ರತಿಯೊಂದರಲ್ಲೂ ಮೂಗು ತೋರಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ಗಿಲ್ಲಿ ನಟ ಚೆನ್ನಾಗಿ ಅವ್ರಿಗೆ ಒಂದು ಸ್ವಲ್ಪ ಅವರ ಕಾಮಿಡಿಯಿಂದನೇ ಅಲ್ಲಿ ಅಷ್ಟು BiggBoss ಜರ್ನಿ ಏನು ಏನು ಬೇಜಾರಾಗೋದಿಲ್ಲ ಅಂತ ಅನ್ನೋದು ಕಾರಣ ಗಿಲ್ಲಿ ನಟ ಅವ್ನು ಸ್ವಲ್ಪ ಕಾಮಿಡಿ ಇರೋದ್ರಿಂದನೇ BiggBoss ನೋಡೋಕೆ ಒಂದು ಸ್ವಲ್ಪ ಆಗ್ತೈತೆ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ಅಲ್ಲಿ ಯಾರು ಎಂಟರ್ಟೈನ್ಮೆಂಟ್ ಏನು ಮಾಡ್ತಾ ಇಲ್ಲ. ಆ ಮಲ್ಲಮ್ಮ ಪಾಪ ಎಲ್ಲ ಅವ್ರ ಜಗಳ ನೋಡ್ತಾ ಅವರ ಅದು ಇದು ನೋಡ್ತಾ ಅವರು ಮೌನವಾಗ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಪ್ರತಿಯೊಬ್ಬರು ಅವ್ರವ್ರದ್ದು ಸೇಫ್ಟಿ ನೋಡ್ಕೊಂತ ಇದ್ದಾರೆ. ಅದು ಬಿಟ್ಟರೆ ಇದ್ರಾಗ ಆಟ ಆಡ್ತಿರೋದು ಅಂದ್ಬಿಟ್ಟು ಸುದಿ ಹಾಗೂ ಅಶ್ವಿನಿ ಗೌಡ, ಗಿಲ್ಲಿ ನಟ, ಕಾವ್ಯ ಇಷ್ಟು ಜನ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾರೆ ಅಂತ ಹೇಳ್ಬೋದು. ಅದಲ್ಲದೆ BiggBoss ಇಡೀ ವಾರ ಸುದಿಗೆ ರಾಕ್ಷಸ ಅಂತ ಕೊಟ್ಟಿರ್ತಾರೆ ಪಟ್ಟಣ. ಆ ರಾಕ್ಷಸ ಪಟ್ಟಣ ಅವ್ರು ಯಾಕೋ ಸರಿಯಾಗಿ ಉಪಯೋಗಿಸ್ಕೊಂಡಿಲ್ಲ ಅಂತ ನನ್ನ ಅಭಿಪ್ರಾಯ. ನಿಮಗೆಲ್ಲ ಇನ್ನೂ ಸಖತ್ ಎಂಟರ್ಟೈನ್ಮೆಂಟ್ ಮಾಡ್ಬೋದಿತ್ತು ಸುದಿ ಅವರು ರಾಕ್ಷಸನಾಗಿ ಕ್ರೂರತೆ ತೋರಿಸ್ಬೇಕಿತ್ತು. ಅವರೇ ಮೊದಲೇ ಹೇಳಿದ್ರು ಕೊಡ್ಬೇಕಾರನೆ ಕ್ರೂರತೆ ಯಾವ ಥರ ಐತೆ, ಆ ರಾಕ್ಷಸ ಯಾವ ಥರ ಇರ್ತಾನೆ, ಯಾವ ಥರ ವರ್ತಿಸ್ತಾನೆ ಅಂತ BiggBoss ಅವರೇ ಹೇಳಿ ಸುದಿಗೆ ಆ ಪಾತ್ರ ವಹಿಸಿದ್ರು. ಆದರೆ ಅಷ್ಟೊಂದೇನು ಅವ್ರು ಮಾಡಿಲ್ಲ ಅಂತ ನನ್ನ ಅನಿಸಿಕೆ. ನಿಮ್ಗೆ ಯಾವ ಥರ ಅನ್ನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಲಾಸ್ಟ್ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.